Hi friends, welcome back to Nivi Jashvi vlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಈ ವ್ಲಾಗ್ ಬಂದು ಅನ್ಎಕ್ಸ್ಪೆಕ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ನಾವು ಎಲ್ಲಿಗೋ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಹೋದ್ವಿ ಕೂಡ. ಸೊ ಹೋಗಿ ಆದಮೇಲೆ ಅನ್ಪ್ಲ್ಯಾನ್ಡ್ ಇದು ನಾವು ಎಕ್ಸಿಬಿಷನ್ಗೆ ಹೋಗಿದ್ದು. ಸೊ ನಮ್ಮ ಜಶ್ವಿನೂ ಕರ್ಕೊಂಡು ಅಪ್ಪ ಅಮ್ಮನೂ ಕರ್ಕೊಂಡು ಎಕ್ಸಿಬಿಷನ್ ಒಂದು ರೌಂಡ್ ನೋಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಎಲ್ಲೇ ಹೋದರೂ ಕೂಡ ಯಾರೇ ಆದರೂ ಒಂದು ಪ್ಲ್ಯಾನ್ಡ್ ಅಂತ ಮಾಡ್ಕೊಂಡಿರ್ತಾರೆ. ಸೊ ಇಂಥ ಪ್ಲೇಸ್ಗೆ ಹೋಗಬೇಕು, ಇದನ್ನೆಲ್ಲ ನೋಡಬೇಕು ಅಥವಾ ಥಿಂಗ್ಸ್ ತೊಗೊಬೇಕು ಅಂತ. ಬಟ್ ನಮ್ಮದು ಹಾಗಾಗಿರಲಿಲ್ಲ. ನಾವು ಬಂದಿದ್ದು ಟೆಂಪಲಿಗೆ. ಒಂದು ಹರಕೆ ಇತ್ತು ನನಗೆ, ಅಮ್ಮ ಅವರು ಹರಕೆ ಇಟ್ಕೊಂಡಿದ್ರು. ಸೊ ಆ ಹರಕೆ ಮುಗಿಸ್ಬೇಕಿತ್ತು. ಸೊ ಹಾಗೆ ಹರಕೆ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಎಲ್ಲರದು ಕೂಡ ಮೈಂಡ್ ಚೇಂಜ್ ಆಯಿತು. ಸುದಿಗೂ ಕೂಡ ಆ ಪೀರಿಯಡಲ್ಲಿ ವರ್ಕ್ ಬಂತು, ಆ ರೀಸನ್ಗೋಸ್ಕರ. ಸೊ ಅವರು ನಾನು ಸ್ವಲ್ಪ ಹೊರಗಡೆ ಇರ್ತೀನಿ, ಆಮೇಲೆ ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮನ್ನ ಅಲ್ಲಿಗೆ ಡ್ರಾಪ್ ಮಾಡಿ ಅವರು ಕೂಡ ಹೊರಟರು. ಸೊ ಅಷ್ಟರಲ್ಲಿ ನಾವು ಕೂಡ ಎಕ್ಸಿಬಿಷನ್ಗೆ ಬಂದ್ವಿ. ಜಶ್ವಿಗಂತೂ ತುಂಬ ಎಕ್ಸೈಟೆಡ್ ಆಗಿದ್ಲು. ನನ್ನ ತಮ್ಮ ಮಾತ್ರ ವೀಡಿಯೋಸ್ಗೆ ಅಂತೂ ಜಾಸ್ತಿ ಬರೋದೇ ಇಲ್ಲ ಅಂತ ಹೇಳ್ತಾನೆ, ಆದರೂ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಇನ್ನು ಜಶ್ವಿಗೆ ಬಂದು ಇದು ನಾವು ಆಲ್ಮೋಸ್ಟ್ ಅವಳನ್ನ ಥರ್ಡ್ ಟೈಮ್ ಅನಿಸುತ್ತೆ ಕರ್ಕೊಂಡು ಬರ್ತಾ ಇರೋದು ಎಕ್ಸಿಬಿಷನ್ಗೆ. ಸೊ ನಾವು ಅಲ್ಲೆಲ್ಲ ಬಂದು ಸ್ವಲ್ಪ ಎಲ್ಲ ಒಳಗಡೆ ಎಲ್ಲ ಹೋಗಿ ಒಂದ್ಸಲ ನೋಡ್ಕೊಂಡು ಬಂದು ಆದಮೇಲೆ ಸುದಿ ಬಂದರು, ಅವರು ಕೂಡ ನಮ್ಮ ಜೊತೆ ಜಾಯಿನ್ ಆಗಿದ್ರು. ಆ್ಯಂಡ್ ಫ್ರೆಂಡ್ಸ್, ಯೂಶ್ವಲಿ ನಿಮಗೆಲ್ಲ ಗೊತ್ತಿರುತ್ತೆ, ಎಕ್ಸಿಬಿಷನ್ ಅಂದರೆ ಇನ್ನು ಹೆಣ್ಮಕ್ಳನ್ನ ಕೇಳಬೇಕಾ, ಇಯರಿಂಗ್ಸ್, ಕ್ಲಿಪ್ಸ್, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲನೂ ನೋಡಿ ತಗೊತಾರೆ. ಸೊ ಹಾಗೆ ನಾನು ಕೂಡ ಈ ಬಾರಿ ನನಗೆ ಅಂತ ಏನನ್ನು ಶಾಪಿಂಗ್ ಮಾಡಿಲ್ಲ, ನನ್ನ ಮಗಳಿಗೆ ಅಂತ ಶಾಪಿಂಗ್ ಮಾಡಿರೋದು. Because ಇದು ಅನ್ಪ್ಲ್ಯಾನ್ಡ್ ಅಲ್ವಾ, ಸೊ ಏನು ತೊಗೊಬೇಕು ಅನ್ನೋದು ನಮಗೆ ಅಷ್ಟು ಐಡಿಯಾ ಆಗಲಿಲ್ಲ. ಸೊ ಒಟ್ನಲ್ಲಿ ನನಗೊಂದು ಇಂಟೆನ್ಷನ್ ಇತ್ತು, ಇನ್ ಕೇಸ್ ಎಕ್ಸಿಬಿಷನ್ಗೆ ಹೋದರೆ ಜಶ್ವಿಗೆ ಇನ್ನೂ ಒಳ್ಳೊಳ್ಳೆ ಕ್ಲಿಪ್ ಕಲೆಕ್ಷನ್ಸ್, ಹೇರ್ ಬ್ಯಾಂಡ್ಸ್ ಕಲೆಕ್ಷನ್ಸ್ನ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು. ಸೊ ಹಾಗಾಗಿ ಅಲ್ಲೊಂದಷ್ಟು ಹೇರ್ ಬ್ಯಾಂಡ್ಸ್, ಕ್ಲಿಪ್ ಎಲ್ಲ ತೊಗೊಂಡ್ವಿ. ಆ್ಯಂಡ್ ಹಾಗೆ ನನಗೆ ಇಲ್ಲಿರುವಂತಹ ಬ್ಯಾಂಗಲ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಈ ಥರ ಬ್ಯಾಂಗಲ್ಸ್ ಎಲ್ಲೇ ಕಂಡ್ರು ನಾನಂತೂ ಬಿಡೋದಿಲ್ಲ. ನಾನು ಒಂದು ಪೇರ್ ಅಥವಾ ಟೂ ಪೇರ್ ಆದರೂ ತೊಗೊತಾನೇ ಇರ್ತೀನಿ. Because ನನಗೆ ಚಿಕ್ಕ ಚಿಕ್ಕ ಬ್ಯಾಂಗಲ್ ಹಾಕೊಳ್ಳೋದ್ಕಿಂತ ತುಂಬ ದೊಡ್ಡ ಬ್ಯಾಂಗಲ್ಸ್ನ ಯೂಸ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಬ್ಯಾಂಗಲ್ಸ್ನ ತೊಗೊಂಡ್ವಿ. ತೊಗೊಂಡಾದಮೇಲೆ ಅಮ್ಮ ಇಲ್ಲಿ ನೋಡೋಣ, ಏನಾದರೂ ನಮಗೆ ಯೂಸ್ ಆಗಿರೋ ಐಟಮ್ ಸಿಗ್ಬೋದು ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ನೋಡಿದ್ವಿ. ಸೊ ಎಲ್ಲನೂ ಆಲ್ಮೋಸ್ಟ್ ಇರೋದ್ರಿಂದ ನಮಗೇನೂ ಅಷ್ಟು ಬೇಕು ಅಂತ ಅನಿಸ್ಲೂ ಇಲ್ಲ. ಆ್ಯಂಡ್ ಜಶ್ವಿಗೆ ಮಾತ್ರ ಒಂದು ಲೋಟ್ ಕಪ್ ತೊಗೊಂಡ್ವಿ. ಅದಾದಮೇಲೆ ಇನ್ನು ಮನೆಗೆ ಏನೇನು ಬೇಕು ಥಿಂಗ್ಸು ಅದೆಲ್ಲ ಇರೋದನ್ನ ಬಿಟ್ಟು ಇಲ್ಲದೆ ಇರೋದನ್ನ ತಗೊಂಡ್ವಿ. ಆ್ಯಂಡ್ ಅವಳಂತೂ ಮೋಸ್ಟ್ ಫೇವ್ರೇಟ್ ಅಂದರೆ ಕಬ್ಬಿನ ಜ್ಯೂಸು, ಅದನ್ನು ಕುಡಿಸಿದ್ವಿ. ಬಟ್ ಅಲ್ಲಿ ಸ್ಟ್ರಾ ಕೊಟ್ಟಿಲ್ಲ ಅಂತ ಹೇಳಿ ನಾವು ಅಲ್ಲೇ ಅವಳಿಗೆ ಒಂದು ಪೈಪ್ ಕಪ್ ತೊಗೊಂಡ್ವಿ ಸ್ಟೀಲ್ದು. ಸೊ ಅದು ಎಲ್ಲೇ ತೊಗೊಂಡು ಹೋದರೂ ಯೂಸ್ ಆಗುತ್ತೆ ನಮಗೆ ಕ್ಯಾರಿ ಮಾಡಲಿಕ್ಕೆ. ಆ್ಯಂಡ್ ಅವಳಿಗೂ ಕೂಡ ಕಂಫರ್ಟಬಲ್ ಅನಿಸುತ್ತೆ ಎಲ್ಲೇ ಹೋದರೂ ಅದನ್ನು ಹೋಲ್ಡ್ ಮಾಡ್ಕೊಂಡು ಕುಡಿಲಿಕ್ಕೆ ಅಂತ ಹೇಳಿ ಅಲ್ಲಿ ಒಂದಷ್ಟು ತೊಗೊಂಡ್ವಿ. ಆ್ಯಂಡ್ ಹಾಗೆ ಮಧ್ಯಾಹ್ನ ಕೂಡ ಆಗಿತ್ತು, ಏನು ಊಟ ಮಾಡಿರಲಿಲ್ಲ ಅಂತ ಹೇಳಿ ಅಲ್ಲೇ ನಾವು ಲಂಚ್ನ ಕೂಡ ಮಾಡ್ಕೊಂಡ್ವಿ. ಬಟ್ ಒಂದು ಬೇಜಾರು ಏನಂತ ಹೇಳಿದ್ರೆ, ನಾವು ಅಷ್ಟೇ ಹೋಗಿದ್ದು, ಒಳಗಡೆ ಹೋಗೋಕ್ಕಾಗಲೇ ಇಲ್ಲ ನಮಗೆ. ಅದಂತೂ ನನಗೆ ತುಂಬ ಬೇಜಾರಾಯಿತು. ಇನ್ನೂ ಅವಳನ್ನ ಒಳಗಡೆ ಎಲ್ಲ ಕರ್ಕೊಂಡು ಹೋಗಬೇಕು ಆ್ಯಂಡ್ ಅವಳಿಗಲ್ಲೆಲ್ಲ ತೋರಿಸ್ಬೇಕು ಅಥವಾ ಗೇಮ್ಸ್ ಎಲ್ಲ ಆಡಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಸೊ ಅದನ್ನು ಈ ಬಾರಿ ಮಾಡಲಿಕ್ಕಾಗಲಿಲ್ಲ. ಲಾಸ್ಟ್ ಟೈಮ್ ನಾನು, ಅಮ್ಮ, ಯತಿ, ಜಶ್ವಿ 4 ಜನ ಹೋದಾಗ ಅವಳಿಗೊಂದಷ್ಟು ಗೇಮ್ಸ್ನ ನಾವು ಆಟ ಆಡಿಸಿದ್ವಿ. ಸೊ ಹಾಗಾಗಿ ಈ ಬಾರಿ ಏನೂ ಆಟ ಆಡ್ಸೋಕ್ಕಾಗಲಿಲ್ಲ. ಹಾಗೆ ಬರ್ತಾ ಇರಬೇಕಾದ್ರೆ ಅವಳು ಆ ಥರ ಬೋರ್ಡ್ ನೋಡಿದ್ಲು, ABCD board arrange ಮಾಡೋದು. ನನಗಂತೂ ಅದು ನೋಡಿ ತುಂಬ ಶಾಕ್ ಆಯಿತು ಅವಳನ್ನ ನೋಡಿ. Because ನಾನು ಒನ್ಸ್ ಅಷ್ಟೇ ಹೇಳ್ಕೊಟ್ಟಿದ್ದು, ತುಂಬ ಚೆನ್ನಾಗಿ ರೀಅರೇಂಜ್ ಮಾಡ್ತಾಳೆ. ಅದನ್ನ ನೋಡಿ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ನಮಗೆ ಹೇಳ್ಕೊಡ್ತಾಳೆ ಇದು ಅಲ್ಗಲ್ಲ ಇಲ್ಲಿಗೆ ಅಂತ. ಸೊ ಮಕ್ಕಳು ಹೊಸ ಹೊಸ್ದಾಗಿ ಏನೇ ಮಾಡಿದ್ರು ಕೂಡ ಪೇರೆಂಟ್ಸ್ ಆಗಿ ಅವ್ರಿಗಂತೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಹಾಗೆ ನನ್ನ ಮಗಳು ಆ ಥರ ಒಂದು ಹೊಸ ಹೊಸದು ಕಲಿತಾ ಇದ್ದರೆ ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆಯೇ ನಮ್ಮ ಜಶ್ವಿ ಅಂತೂ ಏನು ಕೇಳಲ್ಲ ಆ್ಯಂಡ್ ಏನು ತೆಗೆಸ್ಕೊಳ್ಳಲ್ಲ ಅಂತ. ಸೊ ಹಾಗೆ ಪಾಪ ಅದು ನಾವು ಏನೇ ತಗೊಟ್ರು ಬೇಡ ಅದಿದೆ ಅಂತ ಹೇಳ್ತಾರೆ, ಅಥವಾ ಏನಾದ್ರು ತಿಂತೀಯ ಅಂದರೂ ಬೇಡ ಅಂತ ಹೇಳ್ತಾಳೆ. ಬಟ್ ಅವಳು ಏನು ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಬೇಡ ಅನ್ನೋದೇ ಜಾಸ್ತಿ. ಸೊ ಅಷ್ಟರಲ್ಲಿ ಅವಳಿಗೆ ಏನು ತುಂಬ ಖುಷಿಯಿಂದ ಕೇಳ್ತಾಳೋ ಅದನ್ನು ಮಾತ್ರ ನಾವು ಫುಲ್ಫಿಲ್ ಮಾಡ್ತೀವಿ. ಸೊ ಹಾಗೆ ಅಲ್ಲಿಂದ ಬರ್ತಾ ಇರ್ಬೇಕಾದ್ರೆ ಈ ಥರ ಬೋಟ್ ರೈಡ್ ಇತ್ತು, ಅದನ್ನು ನಾನು ಆಡ್ತೀನಿ ಅಂತ ಹೇಳಿದ್ಲು. ಸೊ ಅವಳು ಕೇಳೋದೇ ಒಂದು ಮತ್ತೊಂದು ಅಷ್ಟೇ. ಸೊ ಅದನ್ನು ಕೂಡ ನಾವು ಫುಲ್ಫಿಲ್ ಮಾಡದೇ ಇರೋಕ್ಕಂತೂ ಆಗೋದಿಲ್ಲ. ಸೊ ಹಾಗಾಗಿ ಅದನ್ನು ಫುಲ್ಫಿಲ್ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಸೊ ಈ ಬಾರಿ ಅಂತೂ ಡೆಕೋರೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಸ್ವಲ್ಪ ಗೇಮ್ ಕಡೆ ಹೋದರೆ ಜೆಲ್ಲಿ ಫಿಶ್ ಥರ ಎಲ್ಲ ಮಾಡಿದ್ದಾರೆ. ನನಗೆ ನೈಟ್ ಟೈಮ್ ಹೋಗಿ ಈ ಬಾರಿ ಅದನ್ನು ನೋಡಲಿಕ್ಕೂ ಆಗಲಿಲ್ಲ. ಆ್ಯಂಡ್ ಒಳಗಡೆ ಏನೇನು ಇಟ್ಟಿದ್ದಾರೆ ಅನ್ನೋದು ಏನಷ್ಟು ನಾವು ನೋಡ್ಲಿಕ್ಕೆ ಆಗಲಿಲ್ಲ. ಜಸ್ಟ್ ಥಿಂಗ್ಸ್ ಇರೋ ಕಡೆ ಅಷ್ಟೇ ತೊಗೊಂಡಿವಿ. ಆ್ಯಂಡ್ ಒಂದು ಫೋಟೋಸ್ ಕೂಡ ತಗೊಳ್ಳೋಕ್ಕಾಗಲಿಲ್ಲ, ಅಷ್ಟು ಟೈಮ್ ಆಗಲಿಲ್ಲ ನಮಗೆ. ಹೋದ್ವಿ, ಜಸ್ಟ್ ಬಂದ್ವಿ. ಒಂದು ಪ್ಲ್ಯಾಂಡ್ ಅಂತ ಇದ್ದಿದ್ದರೆ ನಾವು ಕೂಡ ಅಲ್ಲಿ ಹೋಗಿ ಒಳಗಡೆ ನೋಡಿಕೊಂಡು ಫುಲ್ ಎಕ್ಸಿಬಿಷನ್ ಪೂರ್ತಿ ಕವರ್ ಮಾಡ್ಕೊಂಡು ಬರ್ಬೋದಿತ್ತು. ಈ ಬಾರಿ ಅಷ್ಟು ಆಗಲಿಲ್ಲ. ಸೊ ಅದು ಕ್ಲೋಸ್ ಆಗೋಷ್ಟರಲ್ಲಿ.
ಒನ್ಸ್ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಹಾಗೆ ಈಗ ಅರಮನೆ ಮೈದಾನದಲ್ಲಿ ಕೂಡ ಫ್ಲವರ್ ಶೋ ಕೂಡ ನಡೀತಾ ಇದೆ ಅಲ್ವಾ, ಸೊ ಅದನ್ನು ಕೂಡ ನೋಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲ ಮುಗಿಸ್ಕೊಂಡು ಇನ್ನೇನು ಹೊರಡಬೇಕು ಅಷ್ಟರಲ್ಲಿ ಅವಳಿಗೆ ಕಾರ್ ಕಾಣಿಸ್ತಪ್ಪ. ಅದು ಎಲ್ಲೇ ಕಂಡ್ರೂ ಅವಳು ಬಿಡೋದೇ ಇಲ್ಲ, ಅದರಲ್ಲಿ ಆಟ ಆಡಬೇಕು ಅಂತ ಹೇಳ್ತಾಳೆ. ಆ್ಯಂಡ್ ಹಾಗೆ ನಮ್ಮ ಮನೆ ಪಕ್ಕದಲ್ಲಿ ಮನ್ವಿತ್ ಅಂತ ಇದ್ದಾನೆ, ಅವನ ಹತ್ರನೂ ಕೂಡ ಆ ಥರ ಕಾರಿದೆ. ಸೊ ಅದನ್ನು ನೋಡಿ ಇವಳು ಕೂಡ ಅವ್ರ ಮಾವಂಗೆ ಹೇಳಿದಾಳೆ ಕೊಡಿಸಿ ಅಂತ. ಸೊ ನೋಡೋಣ, ಅವನು ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾನೆ. ಸೊ ಹೇಳಿಲ್ವಾ, ಅವಳು ಕೇಳೋದೆ ಮತ್ತೊಂದು ಮೂರು ಮತ್ತೊಂದು ಅಂತ, ಹಾಗಾಗಿ ಅದರಲ್ಲಿ ಅವಳಿಗೆ ಕೂರಿಸಿ ಆಟಾಡ್ಸಿದ್ವಿ. ಸೊ ಮಕ್ಕಳು ಎಲ್ಲನೂ ಕೇಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು, ಅದಷ್ಟು ಗೊತ್ತಿಲ್ಲ. ಬಟ್ ನನ್ನ ಮಗಳು ಏನನ್ನೂ ಅಷ್ಟು ಕೇಳೋದಿಲ್ಲ. ಸೊ ಅವಳು ಕೇಳಿರೋದನ್ನ ಅವಳಿಗೆ ಕೊಡಿಸಿ ಅವಳ ಖುಷಿಲೇ ನಾವು ಖುಷಿ ಕಂಡುಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಸೊ ಮಕ್ಕಳಿಗೆ ಏನು ಕೊಡಿಸ್ದೇನೇನೂ ಇರಬಾರ್ದು, ಅಥವಾ ಎಲ್ಲನೂ ಕೊಡಿಸಿ ಅವ್ರನ್ನ ಹಠಕ್ಕೂ ಕೂಡ ಬೀಳಿಸ್ಬಾರ್ದು. ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಬಟ್ ಅವ್ರು ಕೇಳಿದ್ರಲ್ಲಿ ಪ್ರಿಫರೆನ್ಸ್ ಯಾವುದಕ್ಕೆ ಕೊಡಬೇಕು ಅದಕ್ಕೆ ಆ ಪ್ರಿಫರೆನ್ಸ್ ಕೊಟ್ಟು ಅವ್ರ ಖುಷಿಯಲ್ಲಿ ನಾವು ಪಾರ್ಟ್ ಆದರೆ ಅದು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಮಕ್ಳಿಗೂ ಕೂಡ ಅದು ಇನ್ನೂ ಖುಷಿ ಆಗುತ್ತೆ. ಪರವಾಗಿಲ್ಲ, ನಮ್ಮ ಪೇರೆಂಟ್ಸ್ ಕೂಡ ನಾವು ಏನು ಕೇಳಿದ್ದೀವಿ ಅದನ್ನು ಫುಲ್ಫಿಲ್ ಮಾಡ್ತಾ ಇದ್ದಾರೆ ಅನ್ನೋ ಖುಷಿ ಕೂಡ ಅವ್ರಿಗೂ ಇರುತ್ತೆ. ಸೊ ಅದೇ ರೀತೀಲಿ ನಮ್ಮ ಜಶ್ವಿ ಕೂಡ ಅವಳು ಜಾಸ್ತಿ ಏನು ಕೇಳೋಕ್ಕೆ ಹೋಗಲ್ಲ ಅಲ್ವಾ. ಸೊ ಕೇಳಿರೋದನ್ನ ನಾವು ಯಾವತ್ತೂ ಕೂಡ ಅವಳಿಗೆ ಮಾಡಿಸಲ್ಲ ಅಥವಾ ಕೊಡಿಸಲ್ಲ ಅಂತ ಯಾವತ್ತೂ ಕೂಡ ಹೇಳಿಲ್ಲ. ಸೊ ಹಾಗಾಗಿ ಅವಳದು ಏನೇನು ಫುಲ್ಫಿಲ್ ಇರುತ್ತೆ ಅದನ್ನೆಲ್ಲ ನಾವು ಅವಳನ್ನ ಬೇಜಾರು ಮಾಡದೆ ನಾವು ಅದನ್ನು ಮಾಡ್ತೀವಿ. ಬಟ್ ನನಗೆ ಸಮ್ಟೈಮ್ಸ್ ಬೇಜಾರಾಗುತ್ತೆ, ನಮ್ಮ ಪಾಪು ಯಾಕೆ ಏನೂ ಕೇಳಲ್ಲ ಅಥವಾ ತಿನ್ನೋದಾದರೂ ಕೇಳಲ್ವಲ್ಲ ಅಂತ ಬೇಜಾರಾಗುತ್ತೆ. ಎಲ್ಲೋ ಅಪರೂಪಕ್ಕೆ ಕೇಳ್ತಾಳೆ, ಸೊ ಅದನ್ನು ಕೂಡ ಹಾಫ್ ತಿನ್ನಿಸಿ ಆಫ್ಟರ್ ನಾನು ಎಸ್ದು ಬಿಡ್ತೀನಿ. ಸೊ ನಾನು ಆಗ ಆ ಥರ ಮಾಡಿದಾಗ ಅವಳಿಗೂ ಕೂಡ ಬೇಜಾರಾಗಲ್ಲ. ಏಕೆ ಅಂತ ಹೇಳಿದ್ರೆ ಅವಳು ಕೇಳಿದ್ದನ್ನು ಕೊಡಿಸಿರ್ತೀವಿ, ಬಟ್ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಅವಳಿಗೆ ತಿನ್ನಿಸಿರ್ತೀವಿ ಅಲ್ವಾ. ಹಾಗಾಗಿ ಅವಳು ಖುಷಿಯಿಂದನೇ ಎಂಜಾಯ್ ಮಾಡ್ತಾಳೆ. ನನಗಂತೂ ನನ್ನ ಮಗಳು ಈ ರೀತಿ ಇರೋದಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ. ಬಟ್ ಫ್ರೆಂಡ್ಸ್ ಗೊತ್ತಿಲ್ಲ, ಮಗು ಚಿಕ್ಕದಾಗಿರೋದಕ್ಕೆ ಈ ಥರ ಆಡ್ತಾ ಇದ್ದಾಳೆ. ಬಟ್ ಅವಳಿಗೂ ಸ್ವಲ್ಪ ದೊಡ್ಡೋಳಾಗಿ ಎಲ್ಲ ತೆಗೆಸ್ಕೊಬೇಕು ಅಥವಾ ತಿನ್ನಬೇಕು, ಮೀನ್ಸ್ ಹಠ ಮಾಡಬೇಕು ಅಂತೆಲ್ಲ ಗೊತ್ತಾದಾಗ ಅವಳು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ನನಗಷ್ಟು ಗೊತ್ತಿಲ್ಲ. ಸೊ ನೀವು ನನ್ನ ಜೊತೆನೇ ಇರ್ತೀರಾ ಅಲ್ವಾ, ಆಗ ಮುಂದೆ ನೀವು ಕೂಡ ನೋಡ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಈ ಒಂದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ಪ್ಲೀಸ್ ಯಾರೆಲ್ಲ ನನ್ನ ಒಂದು ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ವೀಡಿಯೋಸ್ದು ನೋಟಿಫಿಕೇಷನ್ಸ್ ಬರುತ್ತೆ. ಆ್ಯಂಡ್ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಎಂದು ಭಾವಿಸುತ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching. See you in the next video. Bye bye.